ಆತ್ಮೀಯ ಸ್ನೇಹಿತರೆ, Kannada Success Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಐದನೇ ತರಗತಿಯ ಮೊದಲ ಅಧ್ಯಾಯ ಒಟ್ಟಾಗಿ ಬಾಳುವ ಆನಂದ ಎಂಬ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು? ಅದಕ್ಕೆ ಉತ್ತರ ಬಂದು ಗುಂಡನೆಯ ಕಲ್ಲು ಮರದ ಕೆಳಗೆ ಇತ್ತು. ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಬೇವಿನ ಮರವನ್ನು ಜನರು ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಕಲ್ಲು ಕೋಪದಿಂದ ಏನು ಮಾಡಿತು? ಕಲ್ಲು ಕೋಪದಿಂದ ಉರುಳಿ ಸ್ವಲ್ಪ ದೂರ ಹೋಗಿ ನಿಂತಿತು. ನಾಲ್ಕನೆಯ ಪ್ರಶ್ನೆ, ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಕಲ್ಲು ಹೊಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಸೊ ಇದು ಅಮ್ಮನ ಮರ, ಇದನ್ನು ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಈ ಪ್ರಶ್ನೆಗಳು ಈ ರೀತಿ ಇದ್ದಾವೆ. ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಬೇವಿನ ಮರವು ತನ್ನಿಂದಲೇ ಆ ಕಲ್ಲಿಗೆ ಅಮ್ಮನ ಕಲ್ಲು ಎಂದು ಕರೆಯುವುದು. ನಾನು ಅಮ್ಮನ ಮರವಾಗಿರುವುದರಿಂದ ನಿನಗೆ ಜನ ಗೌರವಿಸುತ್ತಾರೆ ಎಂದು ಹೇಳಿತು. ಎರಡನೇ ಪ್ರಶ್ನೆ, ಜಂಬದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಅಮ್ಮನ ಕಲ್ಲು ಜಂಬದಿಂದ ಬೇವಿನ ಮರಕ್ಕೆ, ನಾನು ಅಮ್ಮನ ಕಲ್ಲಾಗಿರುವುದರಿಂದ ಜನ ನಿನ್ನನ್ನು ಅಮ್ಮನ ಮರ ಎಂದು ಪೂಜಿಸುತ್ತಾರೆ, ಆದ್ದರಿಂದ ನನ್ನಿಂದಲೇ ನೀನು ಎಂದು ಹೇಳಿತು. ರೈತನು ಬೇರೆ ಬೇರೆಯಾಗಿದ್ದ ಬೇವಿನ ಮರ ಹಾಗೂ ಅಮ್ಮನ ಕಲ್ಲುಗಳನ್ನು ನೋಡಿ ತನ್ನ ಮಕ್ಕಳಿಗೆ ಏನು ಮಾಡಲು ಹೇಳಿದನು? ರೈತನು ಹೊಲಕ್ಕೆ ಬಂದು ನೋಡಿದಾಗ ಕಲ್ಲು ದೂರವಿರುವುದನ್ನು ಕಂಡು, ಇದು ಬರಿಯ ಬೇವಿನ ಮರ, ಇದನ್ನು ನಾಳೆ ಕತ್ತರಿಸಿ ಹಾಕಿ, ಹಾಗೆಯೇ ಆ ಕಲ್ಲನ್ನು ಕಲ್ಲು ಒಡೆಯುವವರಿಗೆ ಹೇಳಿ ಒಡೆಸಿ ಹಾಕಿ ಎಂದು ತನ್ನ ಮಕ್ಕಳಿಗೆ ಹೇಳಿದನು. ನಾಲ್ಕನೆಯ ಪ್ರಶ್ನೆ, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದವು? ರೈತನು ತನ್ನ ಮಕ್ಕಳಿಗೆ ಹೇಳಿದ ಮಾತನ್ನು ಕೇಳಿ ಭಯದಿಂದ ಏನು ಮಾಡುವುದೆಂದು ಯೋಚಿಸಿ ಮೆಲ್ಲನೆ ಕಲ್ಲು ಬೇವಿನ ಮರವನ್ನು ನಾನು ಬರಲಾ ಎಂದು ಕೇಳಿದಾಗ ಮರವು ಬೇಗನೆ ಬಾ ಎಂದಿತು. ಕಲ್ಲು ಉರುಳುತ್ತಾ ಉರುಳುತ್ತಾ ಮರದ ಕೆಳಗೆ ಮೊದಲಿದ್ದಲ್ಲಿಯೇ ಬಂದು ನಿಂತಿತು. ಪುನಃ ಎರಡೂ ಸ್ನೇಹಿತರಾದವು.
ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಇದಕ್ಕೆ ಉತ್ತರ ಅಮ್ಮನ ಮರ. ಎರಡನೆಯ ಬಿಟ್ಟ ಸ್ಥಳ, ನಾವಿಬ್ಬರು ಒಬ್ಬರಿಂದ ಒಬ್ಬರು ಡ್ಯಾಶ್ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ನಾವಿಬ್ಬರೂ ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ. ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಕಲ್ಲು ಹೊಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರು ಹೊರಟು ಹೋದರು. ಹೊಡೆಯುವುದು ಬೇಡ ಎಂದು ಹೊರಟು ಹೋದರು. ಎಲ್ಲರೂ ಡ್ಯಾಶ್ ಬಾಳಿದರೆ ಎಲ್ಲರೂ ಇರಬಹುದು. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಒಟ್ಟಾಗಿ ಇರಬಹುದು. ಇನ್ನು ಭಾಷಾಭ್ಯಾಸದಲ್ಲಿ ಕನ್ನಡ ವರ್ಣಮಾಲೆಯ ವಿಂಗಡಣೆಯನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಮಕ್ಕಳಿಗೆ ಹೆಚ್ಚು ಅಭ್ಯಾಸ ಮಾಡಿಸಿದರೆ ಕನ್ನಡ ವರ್ಣಮಾಲೆಯ ವಿಂಗಡಣೆ ಯಾವ ರೀತಿ ಇದೆ ಅಂತೇಳಿ ಅರ್ಥವಾಗುತ್ತೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ನಲವತ್ತೊಂಬತ್ತು ಇದ್ದು ಅವುಗಳಲ್ಲಿ ಸ್ವರಾಕ್ಷರಗಳ ಸಂಖ್ಯೆ ಹದಿಮೂರು, ವ್ಯಂಜನಗಳ ಸಂಖ್ಯೆ ಮೂವತ್ತ್ನಾಲ್ಕು, ಯೋಗವಾಹಗಳ ಸಂಖ್ಯೆ ಎರಡು. ಯಾವನ್ನ ಸ್ವರಗಳು ಅಂತ ಕರಿತೀವಿ, ಯಾವನ್ನ ವ್ಯಂಜನಗಳು ಅಂತ ಕರಿತೀವಿ, ಯಾವನ್ನ ಯೋಗವಾಹಗಳು ಅಂತ ಕರಿತೀವಿ ಅಂತೇಳಿ ಮಕ್ಕಳಿಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಆ ಇಂದ ಔವರೆಗಿನ ಹದಿಮೂರು ಅಕ್ಷರಗಳನ್ನು ಸ್ವರಗಳು ಅಂತ ಕರಿತೀವಿ. ಕ ಇಂದ ಳವರೆಗಿನ ಒಟ್ಟು ಅಕ್ಷರಗಳನ್ನು ಮೂವತ್ನಾಲ್ಕು ಅಕ್ಷರಗಳನ್ನು ವ್ಯಂಜನಗಳು ಅಂತ ಕರಿತೀವಿ. ಅಂ ಮತ್ತು ಅಹ ಯೋಗವಾಹಗಳಾಗಿದ್ದಾವೆ. ಪುನಃ ಆ ಇಂದ ಔವರೆಗಿನ ಹದಿಮೂರು ಅಕ್ಷರಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸ್ತೇವೆ. ಒಂದು ಹ್ರಸ್ವಸ್ವರಾಕ್ಷರಗಳು, ಇನ್ನೊಂದು ದೀರ್ಘಸ್ವರಾಕ್ಷರಗಳು. ಹ್ರಸ್ವಸ್ವರಾಕ್ಷರಗಳ ಸಂಖ್ಯೆ ಆರು, ದೀರ್ಘಸ್ವರಾಕ್ಷರಗಳ ಸಂಖ್ಯೆ ಏಳು. ಹ್ರಸ್ವಸ್ವರಾಕ್ಷರಗಳು ಯಾವುವು ಅಂದರೆ ಅ, ಇ, ಉ, ರು, ಎ, ಓ. ಹಾಗೆ ದೀರ್ಘಸ್ವರಾಕ್ಷರಗಳ ಸಂಖ್ಯೆ ಏಳು, ಆ, ಇ, ಉ, ಎ, I, O, ಔ. ಯೋಗವಾಹಗಳ ಸಂಖ್ಯೆ ಎರಡು, ಅಂ ಮತ್ತು ಅಹ. ಇನ್ನು ವ್ಯಂಜನಾಕ್ಷರಗಳನ್ನು ಎರಡು ಗುಂಪುಗಳಾಗಿ ವಿಂಗಡಿಸುತ್ತೇವೆ, ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು. ಕ ಇಂದ ಮಾವರೆಗಿನ ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಅಂತ ವಿಂಗಡಿಸಿದರೆ, ಯಾ ಇಂದ ಳವರೆಗಿನ ಒಂಬತ್ತು ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಅಂತೇಳಿ ವಿಂಗಡಣೆ ಮಾಡ್ತಾರೆ. ಸ್ನೇಹಿತರೆ, ಇದು ಒಂದನೇ ಅಧ್ಯಾಯದಲ್ಲಿ ಬರುವಂತಹ ಭಾಷಾಭ್ಯಾಸದ ವ್ಯಾಕರಣಾಂಶಗಳ ಪ್ರಶ್ನೆ. ಸೊ ಈ ರೀತಿ ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸೋದ್ರಿಂದ ಕನ್ನಡ ಭಾಷೆಗೆ ಸಂಬಂಧಪಟ್ಟ ಹಾಗೆ ಇರುವಂಥ ವ್ಯಾಕರಣಾಂಶಗಳು ಸುಲಭವಾಗಿ ಅರ್ಥೈಸಬಹುದು ಅಂತ ಹೇಳ್ತಾ, ಇದೇ ರೀತಿ ಐದನೇ ತರಗತಿಯ ಕನ್ನಡ ವಿಷಯದ ಮತ್ತೊಂದು ಅಧ್ಯಾಯದ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.